ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಸುಮಂತ್ ಸಾವಾಗಿ ನಿನ್ನೆಗೆ ಒಂದು ತಿಂಗಳವೇ ಕಳೆದು ಹೋಗಿಬಿಡ್ತು. ಈ ಒಂದು ಸುಮಂತ್ ಸಾವು ಆದಂತಹ ಒಂದು ತಿಂಗಳ ಅವಧಿಯಲ್ಲಿ ಏನೇನೆಲ್ಲ ಬೆಳವಣಿಗೆಗಳಾಗಿದ್ದಾವೆ, ಏನೇನೆಲ್ಲ ವದಂತಿಗಳು ಕೂಡ ಕೇಳಿದ್ದಾವೆ, ಈ ಒಂದು ತಿಂಗಳ ಅವಧಿಯಲ್ಲಿ ಏನೇನೆಲ್ಲ ಒಟ್ಟಾರೆಯಾಗಿ ಆಗಿರುವಂಥದ್ದು, ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬಂದು ಬಿಡೋಣ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಸುಮಂತ್ ಸಾವಾಗಿರುವಂಥದ್ದು ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಾರು ಬೆಳಗಿನ ಜಾವ ಐದು ಗಂಟೆಯ ಆಸುಪಾಸು. ಜನವರಿ ಕಳೆದೋಗಿ ಫೆಬ್ರವರಿಯೂ ಕೂಡ ಕಳೆದೋಗಿಬಿಟ್ಟಿದೆ. ಆದರೆ ಸುಮಂತ್ ಸಾವಿನಲ್ಲಿ ಸಾಕಷ್ಟು ಬದಲಾವಣೆಗಳು, ಸಾಕಷ್ಟು ಅನುಮಾನಗಳು, ಯಾರದೋ ಮೇಲೆ ಒಂದಿಷ್ಟು ಮಾನಹಾನಿ ಆಗುವಂಥದ್ದು ಇಂಥದ್ದೆಲ್ಲವೂ ಕೂಡ ನಡೆದು ಬಿಟ್ಟಿದೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಇದೀಗ ಒಂದು ಸದ್ದು ಮಾಡ್ತಾ ಇರುವಂಥ ವಿಚಾರ ಏನು ಅಂತಂದರೆ, ಲೋಕನಾಥ್ ಅನ್ನುವಂಥವರು ಒಬ್ಬ ಬೈಕ್ ಅಥವಾ ಮುಸುಕುದಾರಿ ವ್ಯಕ್ತಿಯನ್ನ ಗಮನಿಸಿದ್ರು ಅನ್ನೋ ರೀತಿಯಾಗಿ ಸುದ್ದಿ ಕೂಡ ಓಡಾಡ್ತಾ ಇದೆ. ಸೊ ಆರಂಭದಲ್ಲಿ ಅಂದರೆ ಸುಮಂತ್ ಸಾವಾಗಿ ಹದಿನೈದು ದಿನಗಳವರೆಗೂ ಕೂಡ ಸುಮಂತ್ ಸಾವಿಗೆ ನ್ಯಾಯ ಸಿಗಬೇಕು ಅನ್ನೋ ರೀತಿಯಾಗಿ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಇದರ ಬೆನ್ನಲ್ಲೇ ಅನುಮಾನ ಅಂಥದ್ದು ಯಾವುದೂ ಕೂಡ ಉಟ್ಕೊಳ್ತಾ ಇತ್ತು. ಆರಂಭದ ದಿನದಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಅನೈತಿಕ ಸಂಬಂಧವನ್ನು ಆ ಒಂದು ಶೆಡ್ನಲ್ಲಿ ಮಾಡೋದಕ್ಕೆ ಬಂದಿರಬಹುದು, ಹಾಗಾಗಿ ಇದನ್ನು ಸುಮಂತ್ ಗಮನಿಸಿರಬಹುದು. ಸುಮಂತ್ ಗಮನಿಸಿದ ಬಳಿಕ ಸುಮಂತ್ ಎಲ್ಲರ ಮುಂದೆ ನಮ್ಮ ಬಣ್ಣ ಬಟಾ ಬೈಲು ಮಾಡಿಬಿಡ್ತಾನೆ ಅನ್ನೋ ಕಾರಣಕ್ಕೆ ಆತನನ್ನು ಕೊಲೆ ಮಾಡಿ ಆ ಬಾವಿಯಲ್ಲಿ ಎಸೆದು ಬಿಟ್ಟಿದ್ರು ಅನ್ನೋ ರೀತಿಯಾಗಿ ಕೂಡ ಕೇಳಿ ಬರ್ತಾ ಇತ್ತು. ಅದರ ಬೆನ್ನಲ್ಲೇ ಕುಟುಂಬದ ಮೇಲೆಯೂ ಕೂಡ ಆರೋಪ ಕೇಳಿ ಬರ್ತಾ ಇತ್ತು. ಇತ್ತ ಲಕ್ಷ್ಮೀನಾರಾಯಣ್ ಅನ್ನುವಂಥ ಮಾವನ ಮೇಲೆಯೂ ಕೂಡ ಒಂದಿಷ್ಟು ಅನುಮಾನ ಇಂಥದ್ದೆಲ್ಲವೂ ಕೂಡ ಸದ್ದು ಮಾಡ್ತಾ ಇತ್ತು. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇತ್ತು. ಇದರ ಬೆನ್ನಲ್ಲೇ ಒಂದು ಹೆಜ್ಜೆ ಮುಂದುವರೆದು ತಾಯಿಯ ಮೇಲೆ ಅನುಮಾನ, ತಂದೆಯ ಮೇಲೆ ಅನುಮಾನ ಎಲ್ಲದರ ಹೊರತುಪಡಿಸಿ ಅಣ್ಣನ ಮೇಲೆಯೂ ಕೂಡ ಈ ರೀತಿಯಾದಂಥ ಆರೋಪವೂ ಕೂಡ ಕೇಳಿ ಬರ್ತಾ ಇತ್ತು. ಅಣ್ಣನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಣ್ಣ ಒಂದು ಯಾವುದೋ ಹುಡುಗಿಯ ಜೊತೆ ಲವ್ ಮಾಡ್ತಾ ಇದ್ದ, ಆ ಒಂದು ವಿಷಯ ಸುಮಂತ್ಗೆ ಗೊತ್ತಾಗಿ ಬಿಟ್ಟಿತ್ತು. ಸುಮಂತ್ ಇನ್ನು ಮನೆಯಲ್ಲಿ ಹೇಳೇ ಬಿಡ್ತಾನೆ ಅನ್ನೋ ರೀತಿಯಾಗಿ ಅವನನ್ನು ಕೊಲೆ ಮಾಡಿರಬಹುದು ಅನ್ನೋ ರೀತಿಯಾಗಿಯೂ ಕೂಡ ಒಂದಿಷ್ಟು ಆರೋಪ ಕೇಳಿ ಬರ್ತಾ ಇತ್ತು. ಒಟ್ಟಾರೆಯಾಗಿ ಇಂತಹದ್ದೆಲ್ಲವೂ ಕೂಡ ಸಂದರ್ಭದಲ್ಲಿ ನೆಗೆಟಿವ್ ಚರ್ಚೆಗಳು ಆಗಿಬಿಟ್ಟಿರ್ತಕ್ಕಂಥದ್ದು. ಇನ್ನು ಸುಮಂತ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯ ಸಿಗುವ ಹಂತದಲ್ಲಿ ಏನಾದರೂ ಬೆಳವಣಿಗೆ ಆಗಿದೆಯಾ, ಈ ಕುರಿತಾಗಿ ಮಾಹಿತಿಯನ್ನು ಗಮನಿಸೋದಾದರೆ ಸ್ನೇಹಿತರೆ, ಖಂಡಿತವಾಗಿಯೂ ಕೂಡ ಇದುವರೆಗೂ ಅಧಿಕೃತವಾಗಿ ಅಂದರೆ ಮೇಲ್ನೋಟಕ್ಕೆ ಕಾಣಿಸುವ ಹಾಗೆ ಯಾವುದೂ ಕೂಡ ಬೆಳವಣಿಗೆ ಆಗಿಲ್ಲ. ಪೊಲೀಸ್ ಇಲಾಖೆಯು ಕೂಡ ಇದರ ಬಗ್ಗೆ ಸ್ಪಷ್ಟನೆಯನ್ನು ಕೂಡ ನೀಡಿಲ್ಲ. ಅಂದರೆ ಸುಮಂತ್ ಸಾವಿನ ತನಿಖೆ ಈ ಹಂತದಲ್ಲಿ ಇದೆ ಎಂಬುದನ್ನು ಕೂಡ ಎಲ್ಲಿಯೂ ಕೂಡ ಮಾಹಿತಿ ಹಂಚಿಕೊಂಡಿಲ್ಲ. ಇನ್ನು ಹಂಚಿಕೊಳ್ಳೇಬೇಕು ಅನ್ನೋದು ಯಾವುದೇ ರೀತಿಯಾಗಿಲ್ಲ. ಆದರೆ ಮೇಲ್ನೋಟಕ್ಕೆ ಜನಗಳು ಗಮನಿಸ್ತಾ ಇದ್ದ ಹಾಗೆ ಜನಗಳಿಗೂ ಕೂಡ ಒಂದು ಕ್ಲಾರಿಟಿ ಬೇಕು ಅನ್ನೋ ರೀತಿಯಾಗಿ ಇರುತ್ತೆ. ಯಾವುದೇ ರೀತಿಯಾದಂಥ ಆರೋಪಿಯ ಬಂಧನವೂ ಕೂಡ ಆಗಿಲ್ಲ, ಯಾವುದೋ ಒಂದು ವ್ಯಕ್ತಿಯ ಮೇಲೆ ಅನುಮಾನವೂ ಕೂಡ ಮೂಡಿ ಬಂದಿಲ್ಲ. ಸೊ ಪೊಲೀಸ್ ಇಲಾಖೆ ಈಗ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡೋದಕ್ಕೂ ಕೂಡ ಕಾತರದಿಂದ ಕಾಯ್ತಾ ಇದೆ. ಅಂದರೆ ಸುಮಂತ್ ಸಾವಿನ ಕುರಿತು ಸಾಕಷ್ಟು ಅನುಮಾನಗಳು ಕೂಡ ಹುಟ್ಕೊಂಡು ಬಿಟ್ಟಿದ್ದಾವೆ. ಸಿ ಸಿ ಟಿ ವಿ ಫುಟೇಜ್ಗಳು ಕೂಡ ಕ್ಲಾರಿಟಿ ಇಲ್ಲ. ಆದರೂ ಕೂಡ ಸುಮಂತ್ ಸಾವಿನ ಕುರಿತಾಗಿ ಸಾಕಷ್ಟು ಸವಾಲುಗಳು ಪೊಲೀಸರಿಗೆ ಎದುರಾಗಿಬಿಟ್ಟಿದ್ದಾವೆ. ಆದರೆ ಪೊಲೀಸರು ಈ ಒಂದು ಸಾವಿಗೆ ನ್ಯಾಯ ಕೊಡಿಸೋದಕ್ಕೆ ಪ್ರತಿದಿನ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ಅಂದರೆ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋದು ಒಂದಿಷ್ಟು ಕೇಳಿ ಬರ್ತಾ ಇದ್ದರೆ ಹೊರತುಪಡಿಸಿ ಮೇಲ್ನೋಟಕ್ಕೆ ಈಗ ಜನಗಳು ಗಮನಿಸ್ತಾ ಇದ್ದ ಹಾಗೆ, ನಾನು ಆರಂಭದಲ್ಲೂ ಕೂಡ ಹೇಳಿದ ಹಾಗೆ ಯಾವುದೇ ಆರೋಪಿ ಆಗಲಿ ಅಥವಾ ಒಂದು ವ್ಯಕ್ತಿಯ ಮೇಲೆ ಅನುಮಾನಗಳಾಗಲಿ ಯಾವುದೂ ಕೂಡ ಇದುವರೆಗೂ ಪತ್ತೆ ಆಗಿಲ್ಲ. ಇನ್ನು ಎಫ್ ಎಸ್ ಎಲ್ ವರದಿ ಬರೋದಕ್ಕೇ ತಿಂಗಳು ಕಳೆದು ಬಿಟ್ಟರೆ ಇನ್ನು ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ ನಮ್ಮ ನಮ್ಮ ವ್ಯವಸ್ಥೆ ಹೇಗಿದೆ ಎಂಬ ಒಂದು ವ್ಯವಸ್ಥೆಯ ಮೇಲೆಯೂ ಕೂಡ ಜನಗಳಿಗೆ ಅನುಮಾನ ಕೂಡ ಮೂಡೋದಕ್ಕೆ ಹೋಗಿಬಿಡುತ್ತೆ. ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಸಹಜವಾಗಿ ಬೇಗವಾಗಿ ಬರಬೇಕಾಗುತ್ತೆ. ಸೊ ಪೋಸ್ಟ್ ಮಾರ್ಟಮ್ ಅಂತ ಅಂದರೆ ಅದು ಪ್ರಾಥಮಿಕ ಹಂತದಲ್ಲಿ ಆಗುವಂಥದ್ದು. ಯಾವುದೇ ಒಂದು ಅನುಮಾನಾಸ್ಪದ ಸಾವು ಆಗಿದೆ ಅಂದ ಸಂದರ್ಭದಲ್ಲಿ ಸಹಜವಾಗಿ ಪೋಸ್ಟ್ ಮಾರ್ಟಮ್ ಮಾಡುವಂಥದ್ದು. ಸೊ ಇದು ಕೂಡ ಸುಮಂತ್ ಸಾವಿಗೆ ಸಂಬಂಧಪಟ್ಟ ಹಾಗೆ ಪೋಸ್ಟ್ ಮಾರ್ಟಮ್ ಆಗಿತ್ತು. ಪೋಸ್ಟ್ ಮಾರ್ಟಮ್ ರಿಪೋರ್ಟು ಕೂಡ ಬೇಗ ಬರಬೇಕಾಗಿತ್ತು, ಅದರಲ್ಲೂ ಕೂಡ ವಿಳಂಬವಾಗಿ ಬಿಟ್ಟಿರ್ತಕ್ಕಂಥದ್ದು. ಇದೆಲ್ಲವನ್ನು ಕೂಡ ಗಮನಿಸಿದ್ರೆ ವ್ಯವಸ್ಥೆ ಹೇಗಿದೆ ಅನ್ನೋದು ಕೂಡ ಮೇಲ್ನೋಟಕ್ಕೆ ಕಾಣಿಸುವಂಥದ್ದು. ಒಟ್ಟಾರೆಯಾಗಿ ಸುಮಂತ್ ಸಾವಿಗೆ ಸಂಬಂಧಪಟ್ಟ ಹಾಗೆ ಇದುವರೆಗೂ ಯಾವುದೇ ರೀತಿಯಾದಂಥ ಬೆಳವಣಿಗೆ ಆಗಿಲ್ಲ ಅನ್ನೋದಿದೆಯಲ್ಲ, ಇದೊಂದು ದೊಡ್ಡ ನೋವಿನ ಸಂಗತಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಒಟ್ಟಾರೆಯಾಗಿ ಈಗ ಲೋಕನಾಥ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ಬ ಮುಸುಕುದಾರಿಯನ್ನು ನಾನು ಗಮನಿಸಿದ್ದೀನಿ. ನಾನು ಕೂಡ ಬೆಳಗಿನ ಜಾವ ಐದು ಗಂಟೆ ಹದಿನೈದು ನಿಮಿಷದ ಆಸುಪಾಸು ದೇವಸ್ಥಾನಕ್ಕೆ ಹೊರಡೋದಕ್ಕೆ ಸಿದ್ಧನಾಗಿ ನಿಂತುಕೊಂಡಿದ್ದೆ. ಆ ಸಂದರ್ಭದಲ್ಲಿ ಯಾವುದೋ ಒಂದು ಬೈಕ್, ನಂಬರ್ ಪ್ಲೇಟ್ ಇಲ್ಲದೆ ಇರುವಂಥ ಬೈಕ್ ವೇಗವಾಗಿ ಹೋಗಿಬಿಡ್ತು ಅನ್ನೋ ರೀತಿಯಾಗಿ ಹೇಳಿದ್ದಾರೆ ಅನ್ನುವಂತಹ ಒಂದಿಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇದು ಎಲ್ಲವೂ ಕೂಡ ಸತ್ಯ ಅನ್ನೋದಾದರೆ ಅಥವಾ ಲೋಕನಾಥ್ ಈ ರೀತಿಯಾಗಿ ಹೇಳಿದ್ದಾರೆ ಅನ್ನೋದಾದರೆ ಇದಕ್ಕೆ ಸ್ಪಷ್ಟನೆಯನ್ನು ಲೋಕನಾಥ್ ಅವರಿಂದ ಪೊಲೀಸ್ ಇಲಾಖೆ ಪಡೆದುಕೊಂಡಿರುತ್ತೆ. ಪೊಲೀಸ್ ಇಲಾಖೆ ಲೋಕನಾಥ್ ಅವರನ್ನು ಕೂಡ ತನಿಖೆ ಮಾಡ್ತಾ ಇರುತ್ತೆ. ಸೊ ಈ ಹಂತದಲ್ಲಿ ಇನ್ನು ಲೋಕನಾಥ್ ಅವರು ಹೇಳಿರುವಂಥ ಮಾತನ್ನು ನಾವು ಸಹಜವಾಗಿ ಇಲ್ಲಿ ನಂಬಲೇಬೇಕಾಗುತ್ತೆ. ಯಾಕೆಂತಂದರೆ ಲೋಕನಾಥ್ ಹೇಳುತ್ತಿರುವಂತಹ ಲೊಕೇಶನ್ ಅಂದರೆ ಆ ಒಂದು ಮುಸುಕುದಾರಿ ವ್ಯಕ್ತಿ ಏನು ಹೋಗಿದ್ದಾನೆ ಆ ಲೊಕೇಶನ್ನಲ್ಲಿ ಆ ಸಂದರ್ಭಕ್ಕೆ ಬೇರೆಯವರು ಯಾರೂ ಕೂಡ ಓಡಾಡುವಂಥ ಸಾಧ್ಯತೆ ಇರೋದಿಲ್ಲ. ಅದ್ಯಾವುದೂ ಕೂಡ ಮೇನ್ ರೋಡ್ ಅಲ್ಲ. ಈ ಒಂದು ಸುಮಂತ್ ಮನೆ ಏನಿದೆ, ಸುಮಂತ್ ಮನೆಯ ಪಕ್ಕದ ತೋಟದವರು ಏನಿದ್ದಾರೆ, ಒಂದು ನಾಲ್ಕೈದು ಮನೆಗಳಿದ್ದಾವೆ. ಸೊ ಆ ನಾಲ್ಕೈದು ಮನೆಗಳಿಗೂ ಯಾರಾದರೂ ಬಂದಿರಬೇಕು ಅಥವಾ ಯಾರಾದರೂ ಹೋಗ್ತಾ ಇರಬೇಕು, ಅವರಿಗೆ ಮಾತ್ರ ಇರುವಂಥ ರಸ್ತೆ ಅದು. ಅಲ್ಲಿ ಯಾರೋ ಒಬ್ಬರು ಅಪರಿಚಿತರು ಕೂಡ ಬರೋದಕ್ಕೆ ಸಾಧ್ಯ ಇಲ್ಲ. ಆ ಸಂದರ್ಭಕ್ಕೆ ಯಾರು ಬಂದರು ಅನ್ನೋದು ಕೂಡ ಒಂದು ಅನುಮಾನ ಉಟ್ಕೊಳ್ಳುತ್ತೆ. ಈಗ ಲೋಕನಾಥ್ ಅವರು ಹೇಳುವ ಪ್ರಕಾರ ಅದು ಸತ್ಯ ಅನ್ನೋದಾದರೆ ಖಂಡಿತವಾಗಿಯೂ ಮುಸುಕುದಾರಿ ಅಂತ ವ್ಯಕ್ತಿ ಏನು ಬಂದಿದ್ರೋ ಆ ಒಂದು ವ್ಯಕ್ತಿನೇ ಸುಮಂತ್ನ ಕೊಲೆ ಮಾಡಿ ಅಲ್ಲಿ ಬಿಸಾಕಿ ಹೋಗಿರುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಈ ಹಂತದಲ್ಲಿಯೂ ಕೂಡ ಪೊಲೀಸರು ತನಿಖೆ ಮಾಡಿದರೆ, ಈ ಒಂದು ಲೋಕನಾಥ್ ಅವರ ಒಂದು ಹೇಳಿಕೆಯ ಆಧಾರದ ಮೇಲೆ ತನಿಖೆಯನ್ನು ಮಾಡಿದ್ರೆ ಖಂಡಿತವಾಗಿಯೂ ಯಾರಿರ್ಬೋದು ಹೇಗಿರ್ಬೋದು ಅನ್ನೋದು ಒಂದಿಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಗಬಹುದು. ಸುಮಂತ್ ಸಾವಿಗೆ ನ್ಯಾಯ ಸಿಗುವಂತಹ ಒಂದು ಹಂತವನ್ನು ತಲುಪಬಹುದು. ಇದು ಮೇಲ್ನೋಟಕ್ಕೆ ಕಾಣಿಸ್ತಾ ಇರುವಂಥ ವಿಚಾರ. ಇದನ್ನೆಲ್ಲವನ್ನು ಕೂಡ ಹೊರತುಪಡಿಸಿ ಈಗ ಸುಮಂತ್ ಸಾವಿಗೆ ಸಾಕಷ್ಟು ಅನುಮಾನ, ಗೊಂದಲ ಇಂಥದ್ದೆಲ್ಲವೂ ಕೂಡ ಉಟ್ಕೊಂಡಿದೆ. ಒಟ್ಟಾರೆಯಾಗಿ ಸುಮಂತ್ ಸಾವಿಗೆ ನ್ಯಾಯ ಬೇಕಾಗಿದೆ. ಬೆಳ್ತಂಗಡಿ ಪೊಲೀಸರ ಮೇಲೆ ಜನಗಳಿಗೆ ಭರವಸೆ ಕಳೆದು ಹೋಗುವಂಥ ನಿಟ್ಟಿನಲ್ಲಿ ಇದೆ. ಅದನ್ನು ಬೆಳ್ತಂಗಡಿ ಪೊಲೀಸರು ಉಳಿಸ್ಕೊಳ್ತಾರಾ ಅಥವಾ ಅದನ್ನು ಅಳಿಸಿಕೊಳ್ತಾರಾ ಎಲ್ಲವೂ ಕೂಡ ಬೆಳ್ತಂಗಡಿ ಪೊಲೀಸರಿಗೆ ಇದೊಂದು ದೊಡ್ಡ ಸವಾಲಾಗಿ ಬಿಟ್ಟಿದೆ.
ಇನ್ನು ಸುಮಂತ್ ತಾಯಿಯವರು ಕೂಡ ಈ ಒಂದು ಕುರಿತಾಗಿ ಒಂದು ಕ್ಲಾರಿಟಿಯನ್ನು ಕೂಡ ಕೊಟ್ಟು ಬಿಟ್ಟಿದ್ರು. ನಮ್ಮ ವಿಚಾರಕ್ಕೆ ಅಥವಾ ನಮಗೆ ಯಾವುದೇ ರೀತಿಯಾಗಿ ಪೊಲೀಸ್ ಇಲಾಖೆ ಆಗಿರ್ಬೋದು, ರಾಜಕಾರಣ ಆಗಿರ್ಬೋದು, ಇಂಥದ್ದು ಯಾವುದೂ ಕೂಡ ನಮಗೆ ಅಷ್ಟು ಹತ್ತಿರದಿಂದ ನೋಡಿದವರಲ್ಲ. ಸೊ ಎಲೆಕ್ಷನ್ ಬಂದಂಥ ಸಮಯದಲ್ಲಿ ನಮಗೆ ಇಷ್ಟವಾದಂಥ ಸ್ಪರ್ಧೆಗೆ ಯಾರಿಗೋ ಒಂದು ಓಟನ್ನು ಹಾಕಿ ಬಿಡ್ತಾ ಇದ್ವಿ. ಅದನ್ನು ಹೊರತುಪಡಿಸಿ ರಾಜಕೀಯ ಪಕ್ಷದ ಲಿಂಕ್ ಆಗಲಿ ಅಥವಾ ರಾಜಕೀಯದವರಾಗಲಿ ನಮಗೆ ಯಾರೂ ಕೂಡ ಪರಿಚಯ ಇಲ್ಲ. ಸೊ ನಾವು ನಮ್ಮ ಜೀವನ ಆಯಿತು, ನಮ್ಮ ತೋಟ ಆಯಿತು ಅಂತ ನಾವು ಇದ್ದಂಥವರು, ನಮ್ಮದೇ ಆದಂಥ ಚೌಕಟ್ಟಿನಲ್ಲಿ ನಾವು ಬದುಕ್ತಾ ಇದ್ದಂಥವರು. ನಮಗೆ ಇಂತಹದ್ದೊಂದು ಸಂಕಷ್ಟ ಎದುರಾಗುತ್ತೆ, ಪೊಲೀಸ್ ಠಾಣೆ ಮೆಟ್ಟಿಲು ಹೇರುವಂಥದ್ದು ಅಥವಾ ಪೊಲೀಸರು ನಮ್ಮ ಮನೆಗೆ ಬರುವಂಥದ್ದು, ಇಂಥದ್ದು ಯಾವುದೋ ಒಂದು ಚಟುವಟಿಕೆ ನಡೆದು ಹೋಗಿಬಿಡುತ್ತೆ, ಈ ರೀತಿಯಾದಂಥ ಯಾವುದನ್ನೂ ಕೂಡ ನಾವು ಕನಸಲ್ಲೂ ಕಂಡಿರಲಿಲ್ಲ ಅನ್ನೋದು ಈ ಸುಮಂತ್ ತಾಯಿಯ ನೋವಿನ ಮಾತುಗಳು ಕೂಡ ಆಗಿದ್ದವು. ಸೊ ಇದೆಲ್ಲವನ್ನು ಕೂಡ ಗಮನಿಸಿದಾಗ ಪಾಪ ಮುಗ್ಧ ಕುಟುಂಬ ಅದು. ಸೊ ಆ ಮುಗ್ಧ ಕುಟುಂಬದಲ್ಲಿ ಈ ಸುಮಂತ್ ಅನ್ನುವಂಥ ಒಂದು ಟ್ಯಾಲೆಂಟೆಡ್ ಮಗು ಕೂಡ ಹುಟ್ಟಿತ್ತು. ಸೊ ಆ ಒಂದು ಯಾರಾದರೂ ಅವನ ಟ್ಯಾಲೆಂಟೆಡ್ಗೆ ಅಪೋಸಿಟ್ ಆಗಿರುವಂಥವರೇ ಕೊಲೆ ಮಾಡಿಬಿಟ್ರಾ, ಈ ಅಥವಾ ಕುಟುಂಬದವರೇ ಯಾರಾದರೂ ಕೊಲೆ ಮಾಡಿಬಿಟ್ರಾ, ಅಥವಾ ಈ ಸುಮಂತ್ನ ಸ್ನೇಹಿತರ ಪೈಕಿ ಅಥವಾ ಸುಮಂತ್ಗೆ ಈ ರೀತಿಯಾದಂಥ ಒಂದು ವೈರತ್ವ ಏನಾದರೂ ಯಾರಿಗೂ ಕೂಡ ಗೊತ್ತಾಗದ ರೀತಿಯಲ್ಲಿ ಉಟ್ಕೊಂಡು ಬಿಟ್ಟಿದ್ದ, ಅದನ್ನ ಯಾರಾದರೂ ಬಳಸಿಕೊಂಡು ಈ ರೀತಿಯಾಗಿ ಮಾಡಿಬಿಟ್ರಾ, ಇಂತಹ ಎಲ್ಲ ಪ್ರಶ್ನೆಗಳು ಕೂಡ ಕಾಡೋದಕ್ಕೆ ಪ್ರಾರಂಭಿಸಿ ಬಿಡ್ತಾವೆ. ಇನ್ನು ಸುಮಂತ್ ಕುಟುಂಬವನ್ನು ಹೊರತುಪಡಿಸಿ ಸುಮಂತ್ ಕುಟುಂಬದ ಬೇರೆ ಬೇರೆ ಈಗ ಅತ್ತೆ ಮಾವ ಅಥವಾ ಅಜ್ಜಿ ತಾತ ಬೇರೆಯವರೆಲ್ಲರೂ ಕೂಡ ಒಡನಾಟವೂ ಕೂಡ ತುಂಬ ಚೆನ್ನಾಗಿದೆ. ಸುಮಂತ್ ಅವರ ತಂದೆಯ ಕುಟುಂಬದವರು ಕೂಡ ಅಷ್ಟೊಂದು ಅನ್ಯೋನ್ಯವಾಗಿ ಇದ್ದಾರೆ. ಅವರ ಅಕ್ಕ ತಂಗಿದ್ದರು ಕೂಡ ತುಂಬ ಚೆನ್ನಾಗಿದ್ದಾರೆ. ಯಾರದ್ದು ಜೊತೆಗೂ ಕೂಡ ವೈಮನಸ್ಸು ಇಲ್ಲ. ಸೊ ಇಂಥದ್ದೆಲ್ಲವೂ ಕೂಡ ಇರಬೇಕಾದಂಥ ಸಂದರ್ಭದಲ್ಲಿ ಯಾರ ಮೇಲೆಯೂ ಕೂಡ ಅನುಮಾನ ಹುಟ್ಟಿಕೊಳ್ಳದಂತೆ ಆಗಿಬಿಟ್ಟಿದೆ. ಸೊ ಹಾಗಾಗಿ ಸುಮಂತ್ನ ಕುಟುಂಬ ಯಾರ ಮೇಲೆಯೂ ಕೂಡ ಆರೋಪವನ್ನು ಮಾಡ್ತಾ ಇಲ್ಲ. ಇನ್ನು ಅಕ್ಕಪಕ್ಕದವರ ವಿಚಾರಕ್ಕೆ ಬರೋದಾದರೆ ಅಕ್ಕಪಕ್ಕದವರು ಕೂಡ ತುಂಬ ಚೆನ್ನಾಗಿ ಇವರ ಜೊತೆಗೆ ಇದ್ದಂತಹದ್ದು. ಸೊ ಇಂಥದ್ದೆಲ್ಲವೂ ಕೂಡ ಈ ಒಂದು ತಿಂಗಳಿನಲ್ಲಿ ಆಗಿರ್ತಕ್ಕಂಥ ವಿಚಾರ. ಒಟ್ಟಾರೆಯಾಗಿ ಒಂದು ತಿಂಗಳು ಕಳೆದು ಹೋಗಿಬಿಡ್ತು. ಒಂದು ತಿಂಗಳಲ್ಲಿ ಈ ರೀತಿಯಾದಂಥ ಅನುಮಾನಗಳು ಅಥವಾ ಈ ರೀತಿಯಾದಂಥ ವದಂತಿಗಳು ಇಂಥದ್ದೆಲ್ಲವೂ ಕೂಡ ಹರಿದಾಡ್ತಾ ಇತ್ತು. ಅಧಿಕೃತವಾಗಿ ಪೊಲೀಸ್ ಇಲಾಖೆಯಿಂದಲೂ ಕೂಡ ಯಾವುದೇ ಮಾಹಿತಿ ಲಭ್ಯವಾಗಿಲ್ಲ. ಅದೇ ರೀತಿಯಾಗಿ ಈ ಸುಮಂತ್ ಕೇಸ್ನಲ್ಲಿ ಇದುವರೆಗೂ ಯಾವುದೇ ರೀತಿಯಾದಂಥ ಒಂದು ನ್ಯಾಯ ಸಿಗುವಂಥ ಬೆಳವಣಿಗೆ ಅಥವಾ ಒಂದು ಹಂತದ ಬೆಳವಣಿಗೆ ಮೇಲ್ನೋಟಕ್ಕೆ ನಾವು ನೀವುಗಳೆಲ್ಲರೂ ಕೂಡ ಗಮನಿಸ್ತಾ ಇರುವ ಹಾಗೆ ಎಲ್ಲಿಯೂ ಕೂಡ ಕಂಡು ಬಂದಿಲ್ಲ. ಕೇವಲ ನಾವು ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇದ್ದೀವಿ, ನೀವು ಪ್ರಸಾರವನ್ನು ಗಮನಿಸ್ತಾ ಇದ್ದೀರಿ. ಇದಕ್ಕೆ ಕುರಿತಾಗಿ ಸುಮಂತ್ ಸಾವಿಗೆ ನ್ಯಾಯ ಬೇಕು ಅಂತ ಕಾಮೆಂಟ್ಸ್ಗಳನ್ನು ಮಾಡ್ತಾ ಇದ್ದೀರಿ. ಇದನ್ನು ಹೊರತುಪಡಿಸಿ ಬೇರೆ ಯಾವ ಬದಲಾವಣೆಗಳು ಕೂಡ ಈ ಒಂದು ಸುಮಂತ್ ಕೇಸಲ್ಲಿ ಇದುವರೆಗೂ ಆಗಿಲ್ಲ. ಇದೊಂದು ನೋವಿನ ಸಂಗತಿ. ಒಂದು ತಿಂಗಳ ಅವಧಿಯಲ್ಲಿ ಇದಿಷ್ಟೇ ಪ್ರಕ್ರಿಯೆ ಆಗಿರುವಂತಹದ್ದು. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ಗಮನಿಸಿದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.